ಈ ನಾಡಿಗೆಲ್ಲ, ಈ ಭಾರತ ದೇಶಕ್ಕೆ ಒಂದು ಸಂದೇಶವನ್ನ ಕೊಡೋದ್ರ ಮುಖಾಂತರ ವೀರರು ಹೌದು, ಶೈವರು ಹೌದು, ಲಿಂಗಾಯತರು ಹೌದು ಅನ್ನೋದನ್ನ, ಶಕ್ತಿಯನ್ನ ತುಂಬೋದಕ್ಕಾಗಿ ಇವತ್ತು ನಮ್ಮನ್ನೆಲ್ಲರನ್ನೂ ಒಗ್ಗೂಡಿಸಿದ್ದಾರೆ ಅನ್ನೋದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ, ಅರ್ಥ ಮಾಡ್ಕೋಬೇಕಾಗಿದೆ. ಬಹುತೇಕ ನೂರಾರು ಸಾವಿರಾರು ವರ್ಷಗಳ ಇತಿಹಾಸ ಅನೇಕ ಪಟ್ಟಬದ್ಧ ಹಿತಾಸಕ್ತಿಗಳ ಕೈಯಲ್ಲಿ ಸೇರಿ ನಾವು ಚೂರು ಚೂರಾಗಿ ಹೋಗ್ತಾ ಇರುವಂತದ್ದು ಇವತ್ತು ನಮ್ಮ ಪೂಜ್ಯ ಇವತ್ತು ಅರ್ಥೈಸ್ಕೊಂಡು ಈ ಏಕತಾ ಸಮಾವೇಶವನ್ನ ಇವತ್ತು ಮಾಡ್ತಾ ಇದ್ದಾರೆ ಬಂಧುಗಳೇ. ಆದ ಕಾರಣ ನಾನು ಒಂದು ಮಾತನ್ನ ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿರ್ಣಯವನ್ನು ಕೈಗೊಳ್ಳುತ್ತೆ. ನಾವೆಲ್ಲರೂ ಇವತ್ತು ಪ್ರಮಾಣ ಪೂರ್ವಕವಾಗಿ ಅವರ ತೆಗೆದುಕೊಂಡಂತಹ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರ. ಸುಮ್ಮನೆ ಬರೋದು, ನಮಗೆ ತಿಳಿದಂಗೆ ಮಾತಾಡೋದು. ಕೆಲವು ಜನ ಅಂತರೂ ಯಾವ ದೇಶದಾಗ ಹುಟ್ಟ್ಯಾರ, ಯಾವ ಧರ್ಮದಾಗ ಹುಟ್ಟ್ಯಾರ ಅನ್ನೋದು ಮರ್ತು ಬಿಟ್ರ. ತಪ್ಪು ಭಾವಿಸಬಾರದು ಅಂತ ಹೇಳ್ತೀನಿ. ಕೆಲವಷ್ಟು ಜನ ಪಟ್ಟಬದ್ಧ ಹಿತಾಸಕ್ತಿಗಳು ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕೆ ತಮ್ಮ ಈ ಸಮುದಾಯವನ್ನ ಬಲಿಪಶು ಕೊಡ ಕೊಟ್ಟಿದಾರಲ್ಲ ಬಂಧುಗಳೇ, ನಾವು ಯಾರು ಒಪ್ಪಾರದು ಒಪ್ಪಾರದು ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ನೂರಾರು ವರ್ಷಗಳ ಕಾಲ ಇವತ್ತೇನು ನಮ್ಮ ಸಮುದಾಯವನ್ನ ಕಟ್ಟಿ ಬೆಳೆಸಿರುವಂತಹ ಆ ಪರಮ ಪೂಜ್ಯರು, ನಮ್ಮ ದಿಗ್ಗಜರು ಅರಿವಿಟ್ಟುಕೊಂಡು ನಡಿಬೇಕಾಗತ್ತೆ ಬಂಧುಗಳೇ, ಅರಿವಿಟ್ಟುಕೊಂಡು ನಡಿಬೇಕಾಗತ್ತೆ. ಯಾಕೆ ಏಕತಾ ಸಮಾವೇಶ? ಇವತ್ತು ಸರ್ವ ಜನಾಂಗವನ್ನೇ ಪ್ರೀತಿ ಮಾಡುವಂತ ಸಮುದಾಯ ಈ ಭಾರತ ದೇಶದಲ್ಲಿ ಯಾವ್ದಾದ್ರು ಒಂದಿದ್ರೆ ಅದು ವೀರಶೈವ ಲಿಂಗಾಯತರು ಅನ್ನೋದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಎಲ್ಲ ಜಾತಿ ಜನಾಂಗವನ್ನ ನಾವು ಪ್ರೀತಿಸ್ತೀವಿ, ಎಲ್ಲರಿಗೂ ಸಹಕಾರವನ್ನು ಕೊಡ್ತೀವಿ. ತ್ಯಾಗ ಮನೋಭಾವನೆಯನ್ನು ಉಳ್ಳವರು, ಸಹನೆ ಇರುವಂತ ಶಕ್ತಿ ಉಳ್ಳವರು, ಎಲ್ಲ ಶಕ್ತಿವನ್ನ, ಆ ಸಂಸ್ಕಾರವನ್ನ, ಆ ಸಂಸ್ಕೃತಿಯನ್ನ ಕೊಟ್ಟಂತವರು ಯಾರು ಅಂದ್ರೆ ಅದು ಈ ವೇದಿಕೆಯನ್ನ ಸಾನ್ನಿಧ್ಯ ವಹಿಸಿರುವಂತ ನಮ್ಮ ಎಲ್ಲ ಪಂಚಪೀಠಾಧೀಶರು.
ಒಂದು ಕಾಲ ಕೂಡಿ ಬಂದಿದೆ. ಅದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಇವತ್ತು ಏಕತಾ ಸಮಾವೇಶವನ್ನು ಮಾಡಿ ಇವತ್ತು ನಾವೆಲ್ಲರೂ ಈ ಉಸಿರಿರುವವರೆಗಾಗಿ, ಈ ಭೂಮಿ ಇರುವವರೆಗಾಗಿ ನಾವೆಲ್ಲರೂ ಒಂದಾಗಿರ್ತೀವಿ ಅನ್ನೋದನ್ನ ಸಂದೇಶವನ್ನ ಕೊಡಕೊಟ್ಟಿದ್ದಾರೆ. ತಾವೆಲ್ಲರೂ ಇವತ್ತು ಪ್ರಮಾಣ ಪೂರ್ವಕವಾಗಿ ಪ್ರಮಾಣವನ್ನ ಮಾಡಿ ಈ ವೇದಿಕೆ ಮೇಲೆ ಇರುವಂತಹ ಎಲ್ಲರ ಪೂಜ್ಯರ ಪಾದ ಸಾಕ್ಷಿಯಾಗಿ ನಾವು ಪ್ರಮಾಣ ಮಾಡಿ ಇವತ್ತು ಹೋಗ್ಬೇಕಾಗತ್ತೆ. ಇಲ್ಲಿ ಹೋಗೋದು, ಇಲ್ಲಿ ಮಾತಾಡೋದು, ಇಲ್ಲಿದ್ದರು ಪೂಜ್ಯರ ಬಗ್ಗೆ ಜೈ ಅನ್ನೋದು, ಹೊರಗೋಗಿ ನಿಮ್ಮದೇ ಬಸ್ ಮಾಡ್ರಪ್ಪ. ಮತ್ತ ಈಗ ಅಭಿಷೇ ಅಭಿಷೇ ಇಲ್ಲಿ ತಂದಿರ್ ಆಗಿದೆ. ಒಬ್ರು ಹೇಳ್ತಾರೆ, ನಾನು ಈಗ ಯಾರ ಬಗ್ಗೆ ಟೀಕಿಲ್ಲ, ಆದ್ರೆ ಇಲ್ಲಿ ಬಂದಿದ್ದು ಅವರು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ. ನಾವು ಇಲ್ಲಿ ವೀರಶೈವ ಒಳಪಂಗಡದವರು ಇಲ್ಲಿ ಪ್ರಮಾಣ ಮಾಡ್ಬೇಕು. ಹೊರಗೇನು ಬೆಂಕಿ ಹಚ್ಚಕ್ ಒಂದಿವ್ಸ ಮಂದಿ ಕುಂತಾರ. ಒಬ್ಬ ಬೆಂಗಳೂರಾಗ ಸಮಾವೇಶ ಮಾಡ್ತಾನ, ಒಬ್ಬ ಹುಬ್ಳ್ಯಾಗ.